jagalur ತಾಲೂಕಿನ ಕಲ್ಲೇದೇವಪುರ ಹಾಗೂ ಬೆಣ್ಣೆಹಳ್ಳಿ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿ ಐವತ್ತರ ಬಳಿ ಇರುವ ಬೊಮ್ಮನಗಟ್ಟೆ ಕಾಟಜ್ಜನಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ತಾಲೂಕಿನ ಅಣಬೂರು ಗೊಲ್ಲರಹಟ್ಟಿಗೆ ಸೇರಿದ ಮಹಾತ್ಮ ಪವಾಡ ಪುರುಷ ಶ್ರೀ ಬೊಮ್ಮಘಟ್ಟ ಕಾಟಜ್ಜನಿಗೆ ಅಣಬೂರಿನಿಂದ ಮೀಸಲು ಹಾಲು ಅನ್ನ ಎಡೆಯನ್ನು ಮಾಡಿಕೊಂಡು ಬಂದು ಅಣಬೂರಿನ ಪಟ್ಟದ ಪೂಜಾರಿಗಳು ಪೂಜೆ ಮಾಡಿ ನಂತರ ತಾಲೂಕಿನ ಇಪ್ಪತ್ತೈದು ಗೊಲ್ಲರಹಟ್ಟಿಯ ಜನರು ಮಡಿ ಮೈಲಿಗೆಯಲ್ಲಿ ಬಂದು ಅಜ್ಜನಿಗೆ ತಮ್ಮ ಭಕ್ತಿ ಸಮರ್ಪಣೆ ಮಾಡುವುದು ವಾಡಿಕೆ.
ಆಯ್ತು ಗುರುವೆ, ಅಂದ್ರೆ ನಾನು ಒಬ್ನು ಬರ್.
ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಶಾಸಕ ಬಿ ದೇವೇಂದ್ರಪ್ಪ, ಮಾಜಿ ಶಾಸಕರಾದ S V Ramachandrappa, H P Rajesh, K P C C S T ಘಟಕದ ರಾಜ್ಯ ಮುಖಂಡ ಕೆಪಿ ಪಾಲಯ್ಯ ಸೇರಿದಂತೆ ಅನೇಕ ಮುಖಂಡರು, ಸಮಾಜದ ಮುಖಂಡರು, ಗ್ರಾಮಸ್ಥರು, ಭಕ್ತರು ಭಾಗವಹಿಸಿ ವಿಶೇಷ ಪೂಜೆ ನೆರವೇರಿಸಿದ್ರು.
ಏ ಇದು ಇದು ಮಾಡ್ಕೊಂಡೆ ಕ್ಲಿಯರ್ ಐತೆ, ಅದು ಕ್ಲಿಯರ್ ಐತೆ.